AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ.
ಗೆಳತಿಯರೇ, ಇಂದಿನ ಮಹಿಳಾ ಲೋಕದಲ್ಲಿ ಕೇಳಿ ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತ ಮಹಿಳೆಯರಿಗೆ ಯೋಗ ಈ ಕುರಿತು ಯೋಗ ಚಿಕಿತ್ಸಕರು ಹಾಗೂ ತರಬೇತುದಾರರಾದ ಮಡಿಕೇರಿಯ ಶಿಲ್ಪಾ ರೈ ಅವರೊಂದಿಗೆ ಸಂದರ್ಶನ.
ಗೆಳತಿಯರೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಯೋಗದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಕೇಳುಗರೆ, ಯೋಗ ಅನ್ನುವಂಥದ್ದು ಭಾರತದಲ್ಲಿ ಪ್ರಾಚೀನ ಕಾಲದಲ್ಲಿ ಹುಟ್ಟಿಕೊಂಡಂತಹ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕವಾದ ಒಂದು ಅಭ್ಯಾಸವಾಗಿದೆ. ಯೋಗ ಎಂಬ ಪದವು ಸಂಸ್ಕೃತ ಭಾಷೆಯ ಯುಜ್ ಎಂಬ ಧಾತುವಿನಿಂದ ಬಂದಿರುವಂಥದ್ದು. ದೇಹ ಮತ್ತು ಮನಸ್ಸನ್ನ ಸೇರಿಸುವಂಥದ್ದು ಅಥವಾ ಒಗ್ಗೂಡಿಸುವಂಥದ್ದು ಎಂದು ಇದರ ಅರ್ಥ. ಯೋಗದ ಸಾರ್ವತ್ರಿಕ ಆಕರ್ಷಣೆಯನ್ನ ಗುರುತಿಸಿ ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಹದಿನಾಲ್ಕರಂದು ವಿಶ್ವಸಂಸ್ಥೆಯು ಜೂನ್ ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಘೋಷಿಸಿತು. ಅಂತೆಯೇ ಎರಡು ಸಾವಿರದ ಹದಿನೈದರಿಂದ ಆರಂಭಗೊಂಡು ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ವಿಶ್ವದೆಲ್ಲೆಡೆ ಆಚರಿಸಲಾಗ್ತದೆ. ಪ್ರತಿ ವರ್ಷದ ಆಚರಣೆಯನ್ನು ಒಂದು ಘೋಷವಾಕ್ಯದೊಂದಿಗೆ ಆಚರಿಸಲಾಗ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಅಂದರೆ ಈ ವರ್ಷದ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬುದಾಗಿದೆ. ದೈಹಿಕವಾಗಿಯೂ ಮಾನಸಿಕವಾಗಿಯೂ ಸದೃಢರಾಗಲು ನಮಗೆ ಯೋಗಾಭ್ಯಾಸ ಅತ್ಯವಶ್ಯಕವಾಗಿದೆ. ಹಾಗಾದರೆ ಈ ದಿನ ನಾವು ಮಹಿಳೆಯರಿಗೆ ಯೋಗ ಯಾಕಾಗಿ ಬೇಕು, ಅದರಿಂದಾಗುವ ಪ್ರಯೋಜನಗಳೇನು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ನಮಗೆ ಈ ಬಗ್ಗೆ ಮಾಹಿತಿ ನೀಡೋದಕ್ಕೆ ಈಗ ನಮ್ಮ ಜೊತೆಗಿದ್ದಾರೆ ಯೋಗ ಚಿಕಿತ್ಸಕರು ಹಾಗೂ ತರಬೇತುದಾರರಾದ ಮಡಿಕೇರಿಯ ಶಿಲ್ಪಾ ರೈ ಅವರು. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಈ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ ಬನ್ನಿ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ ಶಿಲ್ಪಾ ರೈ ಅವರೇ.
ನಮಸ್ಕಾರ.
ಈಗ ಮೊದಲನೇದಾಗಿ ಯೋಗ ನಮ್ಮ ಮಹಿಳೆಯರಿಗೆ ಯಾಕಾಗಿ ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳಿಸ್ಕೊಳ್ತೀರಾ?
ಖಂಡಿತ.
ಮಹಿಳೆ ಎನ್ನೋ ಶಬ್ದದಲ್ಲೇ ಮಹಿ ಮತ್ತು ಇಳೆ ಎಂಬ ಎರಡು ಶಬ್ದ ಭೂಮಿ. ಮಹಿ ಅಂದ್ರೂ ಕೂಡ ಭೂಮಿ, ಇಳೆ ಅಂದ್ರೂ ಕೂಡ ಭೂಮಿ.
ಹ್ಮ್
ಎರಡು ಭೂಮಿಯಂಥ ಧಾರಣ ಶಕ್ತಿ, ತಾಳ್ಮೆ ಎಲ್ಲವೂ ಅವಶ್ಯಕವಾಗಿರುವಂಥದ್ದು ಮಹಿಳೆಗೆ.
ಹ್ಮ್
ಹಾಗಾಗಿ ಮಹಿಳೆಗೆ ದೈಹಿಕ, ಮಾನಸಿಕ, ಭಾವನಾತ್ಮಕ ಆರೋಗ್ಯ ಸಂಪೂರ್ಣ ಮುಖ್ಯ ಅನಿಸುತ್ತೆ. ಹಾಗಾಗಿ ಇದೆಲ್ಲವನ್ನ ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕೆ ಮಹಿಳೆಯರಿಗೆ ಯೋಗ ಅತ್ಯಂತ ಅವಶ್ಯಕ. ಹಾಗೂ ದೈನಂದಿನ ಜೀವನದಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಅತ್ಯಂತ ಚುರುಕಾಗಿ ಮಾಡಲಿಕ್ಕೆ ಹಾಗೂ ಅವಳ ದೈಹಿಕ ಆರೋಗ್ಯ ಎಲ್ಲದಕ್ಕೆ ಮುಖ್ಯ. ಒಂದು ಕುಟುಂಬಕ್ಕೆ ಮಹಿಳೆ ಒಂದು ಬೆನ್ನೆಲುಬು, ಮಹಿಳೆ ಸಂಸಾರದ ಕಣ್ಣು. ಆ ಮಹಿಳೆಯ ಆರೋಗ್ಯವಾಗಿ ಇರಬೇಕಾದ್ರೆ ಇಡೀ ಸಂಸಾರ ಸುಸೂತ್ರವಾಗಿ ನಡ್ಕೊಂಡು ಹೋಗುತ್ತೆ.
ಖಂಡಿತ
ಹಾಗಾಗಿ ಅದಕ್ಕೆ ಮಹಿಳೆ ಆರೋಗ್ಯವಾಗಿದ್ದು ತನ್ನ ದೈಹಿಕ, ಮಾನಸಿಕ, ಭಾವನಾತ್ಮಕ ಸಮತೋಲನವನ್ನು ಕಾಪಾಡಿಕೊಂಡ್ರೆ ಆ ಕುಟುಂಬ ಆರೋಗ್ಯಪೂರ್ಣವಾಗಿ ಸಮಾಜದಲ್ಲಿ ಗುರುತಿಸ್ಕೊಳ್ಳುತ್ತೆ.
ಹೌದು.
ಹಾಗಾಗಿ ಮಹಿಳೆಯರಿಗೆ ತನ್ನ ಎಲ್ಲ ರೀತಿಯ ತುಮುಲವನ್ನು, ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಯೋಗ ಅತ್ಯಂತ ಅವಶ್ಯಕ ಅಂತ ಅನಿಸುತ್ತೆ.
ಹ್ಮ್ ಮುಂದುವರಿತಾ ಹೇಳಬೇಕು ಅಂತ ಹೇಳಿದರೆ, ಯೋಗವನ್ನು ಯಾವ ವರ್ಷದಿಂದ ಅಭ್ಯಾಸಿಸಬಹುದು ಅಂತ, ಈಗ ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದಾ ಹೇಗೆ?
ಚಿಕ್ಕ ಮಕ್ಕಳು ಯೋಗ ಮಾಡಬಾರ್ದು ಅಂತ ಏನಿಲ್ಲ. ಸರಳವಾದ ಸ್ಟ್ರೆಚ್ಗಳು ಅಂದರೆ ಸಣ್ಣ ಪುಟ್ಟ ಸ್ಟ್ರೆಚ್ಗಳನ್ನು, ತಾಡಾಸನದಂಥ ಆಸನಗಳನ್ನು, ಫಾರ್ವರ್ಡ್ ಬೆಂಡಿಂಗ್ ಎಲ್ಲವನ್ನ ಮಕ್ಕಳು ಕೂಡ ಮಾಡ್ಬೋದು.
ಹ್ಮ್ ಹ್ಮ್
ಕೆಲವೊಂದು ಪ್ರಾಕ್ಟೀಸ್ಗಳು ಅಂದರೆ ಸೈಡ್ ಬೆಂಡಿಂಗ್ ಅಂಥದನ್ನು ತೀರಾ ಒಂದು ಏಳು ವರ್ಷದ ಒಳಗಿನ ಮಕ್ಕಳು ಮತ್ತು ಕಾಲನ್ನು ತಿರುಚಿ ಮಾಡುವಂಥ ಆಸನಗಳನ್ನು ಮಕ್ಕಳು ಮಾಡಬಾರ್ದು. ಮತ್ತು ಇನ್ವರ್ಟೆಡ್ ಪೋಸಸ್ ಅಂಥದನ್ನು ಸಣ್ಣ ತೀರಾ ಏಳು ವರ್ಷದ ಒಳಗಿನ ಮಕ್ಕಳು ಅಭ್ಯಾಸ ಮಾಡೋದು ಅವರ ಬೆಳವಣಿಗೆಗೆ ಅಷ್ಟೊಂದು ಪೂರಕ ಅಲ್ಲ ಅಂತ ನನ್ನ ಅನಿಸಿಕೆ.
ಹ್ಮ್ ಹಾಂ, ಅದನ್ನೇ ನಾನು ಕೇಳೋಣ ಅಂತಿದ್ದೆ.
ಹಾಂ ಹಾಂ ಹೌದು ಹಾಂ
ಯಾಕೆಂತ ಹೇಳಿದರೆ ನಾನು ಕೂಡ ಕೇಳಿದ್ದೆ, ಏಳು ವರ್ಷದ ಒಳಗಿನ ಮಕ್ಕಳು ಯೋಗಾಭ್ಯಾಸವನ್ನು ಮಾಡಬಾರ್ದು ಅಂತ.
ಅಂದರೆ ಅವ್ರದ್ದು ಮೂಳೆಗಳು ಎಲ್ಲ ಇನ್ನೂ ಸದೃಢವಾಗಿ ರೂಪುಗೊಂಡಿರೋದಿಲ್ಲ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಸಣ್ಣ ಪುಟ್ಟ ಸ್ಟ್ರೆಚ್ಗಳು ಅಂಥ ಸ್ಟ್ರೆಚ್ಗಳನ್ನೆಲ್ಲ ಮಾಡ್ಬೋದು.
ಹ್ಮ್
ತಾಡಾಸನದಂಥ ಕೈಯನ್ನು ಲಿಫ್ಟ್ ಮಾಡಿ ಮಾಡುವಂಥ ಸ್ಟ್ರೆಚ್ಗಳು ಅಂಥದನ್ನೆಲ್ಲ ಅಭ್ಯಾಸ ಮಾಡ್ಬೋದು.
ಹ್ಮ್
ಹಾಗಾಗಿ ತಿರುಚುವಿಕೆಯಂಥ ಆಸನಗಳನ್ನು ಮಕ್ಕಳಿಗೆ ಅಷ್ಟು ಸಜೆಸ್ಟ್ ಮಾಡಲ್ಲ. ಹಾಗಾಗಿ ಮೃದುವಾಗಿರುತ್ತೆ ಮೂಳೆಗಳು, ಹಾಗಾಗಿ ಬೆಳವಣಿಗೆಯ ಹಂತದಲ್ಲಿರೋದ್ರಿಂದ ಹಾಗಾಗಿ ಏಳು ವರ್ಷದ ಒಳಗಿನ ಮಕ್ಕಳು ಸರಳ ಅಭ್ಯಾಸಗಳನ್ನು ಮಾಡ್ಬೋದು.
ಹ್ಮ್ ತುಂಬ ಮೃದುವಾಗಿರುತ್ತೆ ಅವರ ಮೂಳೆಗಳೆಲ್ಲ, ಬೆಳವಣಿಗೆ ಹಂತ. ಹ್ಮ್ ಹ್ಮ್ ಹ್ಮ್
ಕಠಿಣವಾದ ಅಭ್ಯಾಸಗಳನ್ನು ಮುಂದುವರಿತಾ ಮುಂದುವರಿತಾ ಮಾಡ್ಬೋದು. ಮಕ್ಕಳ ಬಾಡಿ ಒಂಥರ ಫ್ಲೆಕ್ಸಿಬಲ್ ಆಗಿ ಅಷ್ಟು ಹಗೂರವಾಗಿ ಇರುತ್ತೆ.
ಹ್ಮ್
ಅಭ್ಯಾಸ ಮಾಡ್ತಾ ಹೋದ್ರೆ ಏನೂ ತಪ್ಪಿಲ್ಲ.
ಹ್ಮ್
ಪ್ರತಿದಿನದ ತಿರುಚುವಿಕೆ ಅಂತ ಅಭ್ಯಾಸ ಅಷ್ಟು ಒಳ್ಳೆಯದಲ್ಲ ಅವರ ಬೆಳವಣಿಗೆಗೆ.
ಒಳ್ಳೆಯದಲ್ಲ ಅಂತ. ಹ್ಮ್ ಹಾಂ, ಒಳ್ಳೆಯದು. ಇನ್ನು ಕಿಶೋರಿಯರ ಬಗ್ಗೆ ಬರೋದಾದರೆ ಅವರಿಗೆ ಯಾವ ರೀತಿಯ ಯೋಗಾಸನಗಳಿದೆ, ಹಾಗೆ ಅದರಿಂದ ಅವರಿಗೆ ಯಾವ ರೀತಿಯ ಅನುಕೂಲತೆಗಳಾಗುತ್ತೆ ಅಂತ ಹೇಳ್ಬೋದಾ?
ಖಂಡಿತ.
ಹ್ಮ್
ಕಿಶೋರಿಯರು ಅಂದರೆ ಹದಿಹರೆಯ ಅನ್ನೋದು ಹತ್ತರಿಂದ ಹದಿನೈದು ವರ್ಷದಲ್ಲಿ ದೈಹಿಕ ಅಂಗರಚನೆ ಬದಲಾಗ್ತಾ ಹೋಗುತ್ತೆ ಹೆಣ್ಮಕ್ಳಲ್ಲಿ.
ಹ್ಮ್. ಹೌದು.
ಆ ದೈಹಿಕ ಅಂಗರಚನೆ ಹೇಗೆ ಬದಲಾಗ್ತಾ ಹೋಗುತ್ತೋ ಹಾಗೆ ಅವರ ಮಾನಸಿಕ ತುಮುಲಗಳು, ಹಾರ್ಮೋನ್ ಅಂಥದ್ದು ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಈ ಸಮಯದಲ್ಲಿ ಅವರಿಗೆ ಒತ್ತಡ ಉಂಟಾಗತ್ತೆ. ಆ ಒತ್ತಡವನ್ನು ನಿವಾರಿಸಲಿಕ್ಕೆ, ಏಕಾಗ್ರತೆಯನ್ನು ಹೆಚ್ಚಿಸಲಿಕ್ಕೆ, ರಸದೂತಗಳು ಅಂದರೆ ಹಾರ್ಮೋನ್ಸ್ ಇಂಥವನ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ, ಸರಿಯಾದ ಪ್ರಮಾಣದಲ್ಲಿ ಅವರ ಬೆಳವಣಿಗೆ ಆಗಲಿಕ್ಕೆ, ದೈಹಿಕ ಅಂಗರಚನೆ, ಅವರ ಋತುಚಕ್ರ ಪ್ರಾರಂಭವಾಗುವ ಟೈಮ್ ಅದನ್ನ ಎಲ್ಲ ಕರೆಕ್ಟಾಗಿ ಒಂದು ಬ್ಯಾಲೆನ್ಸ್ ಮಾಡಿ ದೇಹದಲ್ಲಿ ಒಂದು ಸಮತೋಲನ ತರಲಿಕ್ಕೆ ಯೋಗ ಅತ್ಯಂತ ಅವಶ್ಯಕ.
ಹೌದು. ಹ್ಮ್. ಹ್ಮ್. ಹ್ಮ್.
ಈ ವಯಸ್ಸಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ.
ಹ್ಮ್.
ಜೊತೆ ಜೊತೆಗೆ ಅವರಿಗೆ ಇದೆಲ್ಲ ಒತ್ತಡಗಳನ್ನು ತಡ್ಕೊಂಡು ಅವರ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಲಿಕ್ಕೆ, ಅವರ ಏಕಾಗ್ರತೆಯನ್ನು ಹೆಚ್ಚಿಸಲಿಕ್ಕೆ ಯೋಗ ತುಂಬ ತುಂಬ ಸಹಾಯ ಮಾಡುತ್ತೆ ಅಂತ ನನ್ನ ಅನಿಸಿಕೆ.
ಹೌದು. ಹ್ಮ್. ಹೌದೌದು.
ಹಾಗೆ
ಈಗ ಅವರು ಋತುಮತಿ ಆಗ್ತಾರಲ್ಲ, ಆ ಸಂದರ್ಭದಲ್ಲಿ ನಿಜಕ್ಕೂ ನೀವು ಹೇಳಿದ ಹಾಗೆ ಒಂದು ರೀತಿಯಲ್ಲಿ ಮಾನಸಿಕವಾದಂತಹ ಒಂದು ಒತ್ತಡ ಜಾಸ್ತಿ ಆಗಿರುತ್ತೆ.
ಖಂಡಿತ ಹೌದು.
ಹ್ಮ್, ಅದನ್ನ ಎದುರಿಸೋದು ಸ್ವಲ್ಪ ಕಷ್ಟ ಆಗುತ್ತೆ ಅವರಿಗೆ.
ಎದುರಿಸೋದು, ತಮ್ಮ ದೇಹದಲ್ಲಿ ಉಂಟಾಗ್ತಾ ಇರುವ ಬದಲಾವಣೆಗಳನ್ನು ಎಲ್ಲ ಮಕ್ಕಳು ಒಂದೇ ರೀತಿಯಲ್ಲಿ ಅಕ್ಸೆಪ್ಟ್ ಮಾಡೋದಿಲ್ಲ.
ಹ್ಮ್. ಹೌದು.
ಆ ಸ್ವೀಕರಿಸುವಂಥ ಮನೋಸ್ಥಿತಿ ಮಗುವಿಂದ ಮಗುವಿಗೆ ಬೇರೆ ರೀತಿಯಲ್ಲಿರುತ್ತೆ.
ಹ್ಮ್.
ಈಗ ಎಲ್ಲ ತಂದೆ ತಾಯಿಗಳು ಸುಶಿಕ್ಷಿತರಾಗಿರ್ತಾರೆ, ಹಾಗಾಗಿ ಅವರು ಮಕ್ಕಳಿಗೆ ಮೊದಲೇ ತಿಳಿಸಿಕೊಟ್ಟಿರ್ತಾರೆ.
ಹ್ಮ್.
ಮಕ್ಕಳು ಇಂಥ ಒಂದು ಬೆಳವಣಿಗೆ ಹಾಗೂ ಬದಲಾವಣೆಗೆ ಮಾನಸಿಕವಾಗಿ ಸಿದ್ಧರಾಗಿರ್ತಾರೆ.
ಹ್ಮ್, ಹ್ಮ್. ಹ್ಮ್.
ಕೆಲವೊಂದು ಮಕ್ಕಳಲ್ಲಿ ಇದನ್ನ ಗೊತ್ತಿದ್ರೂ ಕೂಡ ಈ ದೈಹಿಕ ಬದಲಾವಣೆ, ಮಾನಸಿಕ ಬದಲಾವಣೆಯನ್ನ ಅವರಿಗೆ ಅಕಸ್ಮಾತ್ತಾಗಿ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ.
ಹ್ಮ್.
ಅಂಥ ಮಕ್ಕಳಲ್ಲಿ ಉಂಟಾಗೋ ಒತ್ತಡವನ್ನ ಸಮತೋಲನದಲ್ಲಿ ಇರಿಸಿ ಅವರನ್ನ ಒಂದು ಆರೋಗ್ಯಪೂರ್ಣ ಮನಸ್ಥಿತಿ, ದೈಹಿಕ ಸ್ಥಿತಿಯನ್ನ ಬೆಳೆಸ್ಕೊಳ್ಳಿಕ್ಕೆ ಯೋಗ ತುಂಬ ಹೆಲ್ಪ್ ಮಾಡುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಏಕಾಗ್ರತೆಯನ್ನು ಸುಧಾರಿಸಲಿಕ್ಕೆ ಯೋಗ ತುಂಬ ಸಹಾಯ ಮಾಡುತ್ತೆ.
ಹ್ಮ್, ಹ್ಮ್. ಈಗ ಅವರಿಗೆ ಆ ಸಂದರ್ಭದಲ್ಲಿ ಉಂಟಾಗುವಂಥ ಸಂದರ್ಭ ಏನಿದೆ, ಆ ಸಂದರ್ಭದಲ್ಲಿ ಅವರಿಗೆ ಸೊಂಟ ನೋವು ಕಾಣಿಸ್ಕೊಳ್ಬೋದು, ಹೊಟ್ಟೆ ನೋವು ಕಾಣಿಸ್ಕೊಳ್ಬೋದು, ಅಥವಾ ಋತುಸ್ರಾವ ಜಾಸ್ತಿ ಇರ್ಬೋದು.
ಹ್ಮ್ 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 ಹ್ಮ್
ಇದಕ್ಕೇನಾದ್ರೂ ಯೋಗ ಸಹಾಯ ಆಗತ್ತಾ? ಹ್ಮ್.
ಖಂಡಿತ ಸಹಾಯ ಆಗತ್ತೆ.
ಹ್ಮ್.
ಯಾಕೆಂದರೆ ಮಕ್ಕಳಲ್ಲಿ ಈ ಕೈಕಾಲುಗಳ ಮೀನಖಂಡಗಳ ಸೆಳೆತ, ಬೆನ್ನು ನೋವು, ಹೊಟ್ಟೆ ನೋವು, ನಾಸಿಯಾ ಅಥವಾ ವಾಕರಿಕೆ ಅಂತ ಕಿಶೋರಿಯರಲ್ಲಿ ಇದು ಸಾಮಾನ್ಯವಾದ ಸಮಸ್ಯೆ.
ಹ್ಮ್. ಹಾ. ಹ್ಮ್.
ಹೆಚ್ಚಾಗಿ ಮಕ್ಕಳು ಸಣ್ಣ ಸಣ್ಣ ನೋವನ್ನು ತಡ್ಕೊಳ್ಳಿಕ್ಕೆ ಅವರು ದೈಹಿಕವಾಗಿ ಮಾನಸಿಕವಾಗಿ ಪ್ರಿಪೇರ್ ಆಗಿರೋದಿಲ್ಲ.
ಹೌದು.
ಸಿದ್ಧರಾಗಿರದಂಥ ಸಂದರ್ಭದಲ್ಲಿ ಈ ಯೋಗದ ಸರಳ ಸ್ಟ್ರೆಚ್ಗಳಾದ ಜಾನುಶೀರ್ಷಾಸನ ಅಥವಾ ಪಶ್ಚಿಮೋತ್ಥಾನಾಸನ ಇಂಥ ಆಸನಗಳು ಹೊಟ್ಟೆಯ ಮೇಲೆ ಹಗೂರವಾದ ಒತ್ತಡ ಹಾಕಿ ರಕ್ತ ಸಂಚಾರವನ್ನು ಹೆಚ್ಚು ಮಾಡಿ ನೋವನ್ನು ಕಡಿಮೆ ಮಾಡುವಂಥ ಶಕ್ತಿಯನ್ನು ಹೊಂದಿದೆ.
ಹ್ಮ್. ಹ್ಮ್. ಹ್ಮ್.
ಅಂಥ ಸಂದರ್ಭದಲ್ಲಿ ಮಕ್ಕಳು ಇಂಥ ಆಸನಗಳ ಪ್ರಯೋಜನವನ್ನು ಪಡ್ಕೊಂಡು ಖಂಡಿತವಾಗಿ ತಮ್ಮ ನೋವನ್ನು ಕಡಿಮೆ ಮಾಡ್ಕೊಳ್ಬೋದು.
ಹ್ಮ್.
ಹಾಗಾಗಿ ಅವರಿಗೆ ತುಂಬ ಈ ಋತುಚಕ್ರವನ್ನು ಯಶಸ್ವಿಯಾಗಿ ಎದುರಿಸಲಿಕ್ಕೆ ಇಂಥ ಒಂದು ಆಸನಗಳೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ.
ಹ್ಮ್.
ಮುಟ್ಟಿನ ಸಮಯದಲ್ಲಿ ಮಾಡುವಂಥ ಪ್ರತಿಯೊಂದು ಯೋಗದ ಆಸನಗಳು, ಕೋನಾಸನ ಸರಣಿ, ಕೋನಾಸನದಲ್ಲಿ ತ್ರಿಕೋನಾಸನ ಇರ್ಬೋದು, ಬದ್ಧ ಕೋನಾಸನ ಇರ್ಬೋದು, ಪತಂಗಾಸನ ಚಾಲನೆಗಳು ಇರ್ಬೋದು, ಇಂಥ ಆಸನ ಸ್ಥಿತಿಗಳು ಎಲ್ಲವೂ ಕೂಡ ವಿಶೇಷವಾಗಿ ಗರ್ಭಕೋಶದ ಆರೋಗ್ಯಕ್ಕೆ ಮಾತ್ರ ಸಮಾನವಾದ ಆಸನಗಳು.
ಹ್ಮ್. ಹ್ಮ್.
ಮಾತ್ರ ಸಮಾನ ಆಸನಗಳನ್ನು ಮಾಡೋದ್ರಿಂದ ಮಕ್ಕಳಿಗೆ ಖಂಡಿತವಾಗಿ ರಿಲೀಫ್ ಸಿಗುತ್ತೆ.
ಹ್ಮ್. ಹ್ಮ್
ಮುಟ್ಟಿನ ಸಮಯದಲ್ಲಿ ಉಂಟಾಗುವಂಥ ಅನಿಯಮಿತ ಮುಟ್ಟಿನ ರಕ್ತಸ್ರಾವ ಇಂಥದನ್ನೆಲ್ಲ ಬ್ಯಾಲೆನ್ಸ್ ಮಾಡಲಿಕ್ಕೆ ಖಂಡಿತವಾಗಿ ಸಹಾಯ ಆಗತ್ತೆ.
ಹ್ಮ್ ಈಗ ಕಿಶೋರಿಯರು ಅವರು ಎಷ್ಟು ಹೊತ್ತು ಯೋಗಾಭ್ಯಾಸವನ್ನು ಮಾಡಬೇಕಾಗುತ್ತೆ?
ಇಪ್ಪತ್ತು ನಿಮಿಷದಿಂದ ನಲವತ್ತು ನಿಮಿಷಗಳ ಕಾಲ ಆರಾಮವಾಗಿ ಎಲ್ಲ ಅಭ್ಯಾಸಗಳನ್ನು ಮಾಡ್ಬೋದು.
ಹ್ಮ್ ಹ್ಮ್ ಅವರೀಗ ಮುಟ್ಟಿನ ಸಂದರ್ಭದಲ್ಲಿ ಕೂಡ ಮಾಡ್ಬೋದಾ ಹೇಗೆ?
ಹಾಗೆ ಖಂಡಿತ ಕೆಲವೊಂದು ಈ ಸರಳ ಆಸನಗಳು, ಈಗ ನಾನು ಹೇಳಿದಂಥ ಜಾನುಶೀರ್ಷಾಸನ, ಪಶ್ಚಿಮೋತ್ಥಾನಾಸನ, ಬದ್ಧಕೋನಾಸನ, ತ್ರಿಕೋನಾಸನ, ವೀರಭದ್ರಾಸನ, ತಾಡಾಸನ ಇಂಥ ಎಲ್ಲ ಆಸನಗಳು ದೈಹಿಕ ಸೆಳೆತವನ್ನು ನಿವಾರಿಸಲಿಕ್ಕೆ ಅತ್ಯಂತ ಉಪಯುಕ್ತ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೈಹಿಕ ಆರೋಗ್ಯ ಈ ಆಸನಗಳ ಮಾಡುವಷ್ಟು ಫಿಟ್ ಆಗಿದ್ದಾಗ ಖಂಡಿತ ಮಾಡ್ಬೋದು. ಇದು ನೋವನ್ನು ನಿವಾರಣೆ ಮಾಡ್ತದಲ್ಲದೆ ಹೆಚ್ಚಂತೂ ಮಾಡೋದಿಲ್ಲ. ಆದರೆ ಇನ್ವರ್ಟೆಡ್ ಪೋಸಸ್ ಅಂದರೆ ಸರ್ವಾಂಗಾಸನ, ಶಲಭಾಸನ, ಶೀರ್ಷಾಸನ, ಹಲಾಸನ ಇಂಥ ಆಸನಗಳು, ಅಂದರೆ ಇನ್ವರ್ಟೆಡ್ ಪೋಸ್ ಅಂದರೆ ನಮ್ಮ ಕಾಲನ್ನು ಲಿಫ್ಟ್ ಮಾಡಿ ವಾಪಸ್ ತಲೆಯ ಹಿಂದಕ್ಕೆ ತರುವಂಥ ಆಸನಗಳೆಲ್ಲ ಹೊಟ್ಟೆಯ ಮೇಲೆ ಅತ್ಯಧಿಕ ಒತ್ತಡವನ್ನು ಬೀರಿ ತುಂಬ ರಿವರ್ಸ್ ಇಫೆಕ್ಟ್ ಆಗತ್ತೆ.
ಹ್ಮ್ ಹ್ಮ್
ರಕ್ತಸ್ರಾವವನ್ನು ಹೆಚ್ಚು ಮಾಡುವಂಥದ್ದು, ಹೊಟ್ಟೆ ನೋವನ್ನು ಹೆಚ್ಚು ಮಾಡುವಂಥ ಆಸನಗಳು ಇದೆಲ್ಲ ಕೂಡ.
ಹ್ಮ್ ಹ್ಮ್
ಇದು ಕಿಶೋರಿಯರು ಮಾತ್ರ ಅಲ್ಲ, ಮಹಿಳೆಯರು ಕೂಡ ತಮ್ಮ ಮುಟ್ಟಿನ ಸಮಯದಲ್ಲಿ ಮಾಡಬಾರ್ದಂಥ ಆಸನಗಳು, ಇನ್ವರ್ಟೆಡ್ ಪೋಸಸ್ ಅಂತ ಏನು ಕರಿತೀವಿ ಅದೆಲ್ಲವೂ ಕೂಡ ಪೀರಿಯಡ್ಸ್ ಟೈಮಲ್ಲಿ ಮಾಡಬಾರದಂಥ ಆಸನಗಳು.
ಹಾಂ ಹಾಂ ಹ್ಮ್ ಹ್ಮ್
ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ಇದೆ.
ಹ್ಮ್ ಹಾಂ ಹ್ಮ್
ಕೆಲವು ನಮಗೆ ಪೂರಕ, ಕೆಲವು ಈ ಸಮಯದಲ್ಲಿ ಮಾತ್ರ ಮಾರಕವಾಗುವಂಥ ಆಸನಗಳು, ಈ ಹಾ ಹೆಚ್ಚಾಗುವಂಥ ಸ್ಥಿತಿಗಳು ಇನ್ವರ್ಟೆಡ್ ಪೋಸಸ್ ಎಲ್ಲ ಕೂಡ ಅದನ್ನು ಅವಾಯ್ಡ್ ಮಾಡಿ ಉಳಿದ ಸರಳ ಆಸನಗಳನ್ನು ಖಂಡಿತವಾಗಿ ಮಾಡ್ಕೋಬೋದು.
ಹಾಂ ರಕ್ತಸ್ರಾವ ಹೆಚ್ಚಾಗುತ್ತೆ. ಹ್ಮ್ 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 ಇನ್ನು ಈಗ ಯುವತಿಯರ ಬಗ್ಗೆ ಬರೋದಾದರೆ, ಈ ಯೋಗಾಭ್ಯಾಸದಿಂದ ಯಾವ ರೀತಿ ಲಾಭವನ್ನು ಅವರು ಪಡ್ಕೋಬಹುದು, ಹಾಗೆ ಯಾವುದೆಲ್ಲ ಆಸನಗಳನ್ನ ಅವರು ಮಾಡಬಹುದು ಅಂತ ಹೇಳ್ಬೋದಾ?
ಹ್ಮ್ ಹ್ಮ್ ಯುವತಿಯರ ಬಗ್ಗೆ ಬರೋದಾದ್ರೆ, ಮಹಿಳೆ ಅಂದರೆ ಕಿಶೋರಿಯಿಂದ ಹಿಡಿದು ಪ್ರೌಢ ಮಹಿಳೆಯ ತನಕ ಅವರ ದೇಹ ರಚನೆ ಬದಲಾಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಈ ಯುವತಿ ಅಂದರೆ ಮಹಿಳೆ ತನ್ನ ಜೀವಿತಾವಧಿಯಲ್ಲಿ ಅತ್ಯಂತ ಸುಂದರವಾಗಿ ಕಾಣಿಸ್ಕೊಳ್ಳುವಂಥ ಕಾಲಘಟ್ಟ ಇದು.
ಹ್ಮ್ ಹ್ಮ್ ಟೀನೇಜ್ ಅಂತ ಹೇಳ್ತೇವೆ.
ಇಂಥ ಹಾ ಟೀನೇಜ್, ಹೌದು, ಯುವತಿ ಅಂತ ಅಂದರೆ ಒಂದು ಏಯ್ಟೀನಿಂದ ಹಿಡಿದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ತನಕ ಅವಳ ಯೌವನ ಅಂತ, ಯೌವನಾವಧಿ ದೊಡ್ಡದಿದ್ರೂ ಕೂಡ ಈ ಪೀರಿಯಡಲ್ಲಿ ಅವಳು ಅತ್ಯಂತ ಆಕರ್ಷಕವಾಗಿ ಕಾಣ್ತಾಳೆ.
ಹ್ಮ್ ಹ್ಮ್ ಹ್ಮ್
ಈ ಟೈಮಲ್ಲಿ ಅವಳು ತನ್ನ ದೈಹಿಕ ಸೌಷ್ಠವ ಅದನ್ನು ಕಾಪಾಡ್ಕೊಳ್ಳಿಕ್ಕೆ ಅತ್ಯಂತ ಅವಶ್ಯಕ.
ಹ್ಮ್
ಮತ್ತು ಯೋಗ ಮಾಡೋರ ಮುಖದಲ್ಲಿ ಅದೊಂದು ಆರೋಗ್ಯಪೂರ್ಣವಾದ ಕಳೆ ಇರುತ್ತೆ.
ಹ್ಮ್
ಆ ಕಳೆ ಸಣ್ಣ ಮಕ್ಕಳೇ ಇರಲಿ, ಅದು ಕೊನೆಯ ತನಕ ಆ ಕಳೆ ಉಳ್ಕೊಳ್ಳುತ್ತೆ, ಆರೋಗ್ಯಪೂರ್ಣ ಕಳೆ.
ಹಾಂ
ಅದು ಆ ಗ್ಲೋ ಏನಿದೆ ಅದನ್ನು ಕಾಪಾಡ್ಕೊಳ್ಳಿಕ್ಕೆ ಅತ್ಯಂತ ಸಹಜ.
ಹ್ಮ್
ಅದು ಯಾವುದೇ ಸೌಂದರ್ಯವರ್ಧಕ ಯೂಸ್ ಮಾಡಿ ಬರುವಂಥದ್ದಲ್ಲ.
ಹ್ಮ್ ಹ್ಮ್
ಅದು ಆ ಕಳೆ ಏನಿದೆ ಅದು ನಮ್ಮ ಅಂತರಾತ್ಮದ ಶಾಂತಿಯನ್ನು ಪ್ರತಿಫಲಿಸುವಂಥ ಕಳೆ.
ಹಾಂ ಹ್ಮ್
ಅದು ನಮ್ಮ ಸೌಂದರ್ಯಕ್ಕೆ ಇನ್ನೂ ಹೆಚ್ಚಿನ ಮೆರುಗನ್ನು ಕೊಡುವಂಥದ್ದು.
ಹ್ಮ್ ಹ್ಮ್ ಹಾಂ
ಹಾಗಾಗಿ ಮಹಿಳೆಗೆ ಅಥವಾ ಯುವತಿಗೆ ತನ್ನ ದೇಹಾಕೃತಿಯನ್ನು, ಸೌಷ್ಠವವನ್ನು ಕಾಪಾಡಿಕೊಳ್ಳಿಕ್ಕೆ, ತನ್ನ ಮಾನಸಿಕ ತುಮುಲವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಅತ್ಯಂತ ಸಹಾಯಕವಾಗತ್ತೆ.
ಹ್ಮ್ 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 ತುಂಬ ಜನ ಕೆಲವು ಒತ್ತಡಗಳು ಬಂದಾಗ ಆ ಸಂದರ್ಭಗಳಲ್ಲಿ ಆತ್ಮಹತ್ಯೆಗೆ ಶರಣಾಗುವಂಥದ್ದನ್ನು ನಾವು ಕಾಣ್ತೇವೆ.
ಹಾಗೆ
ಅದನ್ನು ತಪ್ಪಿಸೋದಕ್ಕೆ ಈಗ ಯೋಗಾಸನ ತುಂಬ ಸಹಾಯ ಆಗುತ್ತೆ ಅಂತ ಹೇಳ್ತೀರಿ.
ಬರೀ ಯೋಗಾಸನ ಮಾತ್ರ ಅಲ್ಲ, ಹಾ, ಧ್ಯಾನ ಅಷ್ಟಾಂಗ ಯೋಗದ ಎಂಟು ಮೆಟ್ಟಿಲುಗಳು: ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ.
ಹ್ಮ್ ಧ್ಯಾನ ಕೂಡ. ಹ್ಮ್. ಹ್ಮ್. ಹ್ಮ್.
ಇದು ಪತಂಜಲಿ ಮಹಾಮುನಿಯ ಅಷ್ಟಾಂಗ ಯೋಗದ ಎಂಟು ಮೆಟ್ಟಿಲುಗಳು.
ಹ್ಮ್.
ನಾವು ಸಾಮಾನ್ಯ ಜೀವನದಲ್ಲಿ ಯೋಗ ಅಂದರೆ ನಾವು ಕನ್ಸಿಡರ್ ಮಾಡೋದು ಬರೀ ಆಸನಗಳು ಮಾತ್ರ ಅಂತ.
ಹ್ಮ್ ಹ್ಮ್.
ದೇಹದ ಹಾಗೂ ಮನಸ್ಸಿನ ಬ್ಯಾಲೆನ್ಸನ್ನು ಕಾಪಾಡ್ಕೊಳ್ಳೋದು ಯೋಗ. ನೀವು ಮೊದಲಿಗೆ ಹೇಳಿದ್ರಿ, ಯೋಗ ಅನ್ನೋದು ಶಬ್ದ ಸಂಸ್ಕೃತ ಧಾತುವಾದ ಯುಜ್ ಅನ್ನೋ ಶಬ್ದದಿಂದ ಬಂದಿದೆ ಅಂತ.
ಹೌದು. ಹ್ಮ್.
ಯುಜ್ ಅನ್ನೋ ಶಬ್ದ ದೇಹವನ್ನ ಅಥವಾ ಜೀವಾತ್ಮನನ್ನ ಪರಮಾತ್ಮನೊಂದಿಗೆ ಸೇರಿಸುವಂತ ಕ್ರಿಯೆ ಈ ಯೋಗ ಅನ್ನೋ ಶಬ್ದ.
ಹ್ಮ್.
ಅಂದ್ರೆ ನಮ್ಮ ದೈಹಿಕ ಆರೋಗ್ಯ ಹೇಗೆ ಮುಖ್ಯವೋ ಮಾನಸಿಕ ಆರೋಗ್ಯ ಮುಖ್ಯ.
ಹ್ಮ್.
ಕೆಲವು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಸ್ಥೂಲಕಾಯ ಇದ್ದವರು ಮಾತ್ರ ಯೋಗ ಮಾಡಬೇಕು, ನೀನು ಸಣ್ಣಗಿದೆಯಾ ಯಾಕೆ ನಿನಗೆ ಯೋಗ ಅಂತ.
ಹಾ.
ಯೋಗ ದೇಹಕ್ಕೆ ಮಾತ್ರ ಅಲ್ಲ, ಮನಸ್ಸಿಗೆ ಕೂಡ ಅತ್ಯಂತ ಅವಶ್ಯಕ.
ಹ್ಮ್.
ಪ್ರಾಣಾಯಾಮದಂಥ ಅಭ್ಯಾಸಗಳು, ಉಸಿರಾಟದ ವ್ಯಾಯಾಮಗಳು ಮನಸ್ಸಿಗೆ ಅತ್ಯಂತ ಶಾಂತಿಯನ್ನು ಕೊಡುವಂಥದ್ದು.
ಹ್ಮ್.
ಮತ್ತು ಅಧೋಮುಖ ಶ್ವಾನಾಸನ, ಬಾಲಾಸನ, ಈ ಆಸನಗಳನ್ನೆಲ್ಲ ಮಾಡುವಾಗ ನಮ್ಮ ಹಾರ್ಟ್ಗಿಂತ ಬ್ರೈನ್ ಕೆಳಗಿರತ್ತೆ, ನಮ್ಮ ಹೃದಯಕ್ಕಿಂತ ಮೆದುಳು ಕೆಳಗಿರುವಂಥ ಸ್ಥಿತಿಗಳು ಮನಸ್ಸಿಗೆ ಅತ್ಯಂತ ಸಮಾಧಾನ, ಶಾಂತಿಯನ್ನು ಕೊಡುವಂಥದ್ದು ಸ್ಥಿತಿಗಳು.
ಹ್ಮ್ ಹ್ಮ್.
ಹಾಗಾಗಿ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಖಿನ್ನತೆ, ಒತ್ತಡ, ಈಗಿನ ಸಮಾಜದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರ ತನಕ ಪ್ರತಿಯೊಬ್ಬರಿಗೂ ಒತ್ತಡದ ಜೀವನ ಶೈಲಿ.
ಹ್ಮ್. ಹೌದು.
ಈ ಓದಿನ ಒತ್ತಡ ಇರ್ಬೋದು, ಕೆಲಸದ ಒತ್ತಡ ಇರ್ಬೋದು, ಆರೋಗ್ಯದ ಒತ್ತಡ ಇರ್ಬೋದು, ಎಲ್ಲ ಥರದ ಒತ್ತಡಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಯೋಗ ಅತ್ಯಂತ ಸಹಾಯಕ. ನನ್ನ ಪ್ರಕಾರ ದೇಹಕ್ಕೂ ಮನಸ್ಸಿಗೂ ಒಂದು ಸೇತುವೆ ಈ ಯೋಗ.
ಹ್ಮ್.
ಇದು ಎರಡನ್ನ ಸೇರಿಸುವಂಥ ಸೇತುವೆ ಯೋಗ.
ಹಾ.
ಈ ಎರಡರ ಆರೋಗ್ಯಕ್ಕೆ ಯೋಗ ತುಂಬ ಪೂರಕ. ಅದು ಯಾವುದೇ ಏಜ್ ಇರಲಿ ನಮಗೆ ಆ ರಿಸಲ್ಟ್ ಖಂಡಿತ ಕಾಣುತ್ತೆ ಪ್ರತಿದಿನದ ಯೋಗಾಭ್ಯಾಸದಲ್ಲಿ.
ಹ್ಮ್. ಹ್ಮ್. ಈಗ ಯುವತಿಯರಿಗೆ ಮಾಡಬಹುದಾದಂಥ ಯೋಗಗಳು ಯಾವುದೆಲ್ಲ ಅಂತ ಹೇಳ್ಬೋದಾ ನೀವು?
ಎಲ್ಲ ಆಸನಗಳನ್ನು ದೈಹಿಕವಾಗಿ ಆರೋಗ್ಯಪೂರ್ಣವಾಗಿರುವವರು ಮಾಡ್ಬೋದು.
ಹ್ಮ್.
ಪ್ರಾರಂಭಿಕ ಅಭ್ಯಾಸಗಳು ಸರಳ ಆಸನಗಳಿಂದ ಪ್ರಾರಂಭಿಸಿ ಕಠಿಣ ಅಭ್ಯಾಸಗಳು ಅಂದರೆ ಅದಕ್ಕೆ ವಿನ್ಯಾಸ ಯೋಗ ಅಂತೆಲ್ಲ ಕರಿತೀವಿ, ಆ ಥರದ ಕಠಿಣ ಅಭ್ಯಾಸಗಳನ್ನು ಯುವತಿಯರು ಖಂಡಿತ ಮಾಡ್ಬೋದು.
ಹ್ಮ್. ಹ್ಮ್.
ನಾನು ಸಜೆಸ್ಟ್ ಮಾಡೋದು, ನಿಮಗೆ ಒಂದು ಕಿಶೋರಿಯರ ಏಜಿಂದ ಯೋಗ ಮಾಡೋಕ್ಕಾಗದಿದ್ದರೂ ನೀವು ಅಟ್ಲೀಸ್ಟ್ ಟ್ವೆಂಟಿ ಒನ್ನಿಂದ ಯೋಗ ಸ್ಟಾರ್ಟ್ ಮಾಡಲೇಬೇಕು.
ಹ್ಮ್.
ಈಗ ಏನು ಸ್ಟಾರ್ಟ್ ಮಾಡ್ತೀರಾ ಯೋಗ, ಅದು ನಿಮ್ಮ ಮುಂದಿನ ಜೀವನಕ್ಕೆ, ಮುಂದಿನ ನಮ್ಮ ಆರೋಗ್ಯಕ್ಕೆ ಇಡುವಂಥ ಠೇವಣಿ ಅಂತ ನಾನು ಕರಿತೀನಿ.
ಹ್ಮ್. ಹಾ, ಒಳ್ಳೆ ಮಾತು.
ಯಾಕೆಂದರೆ ಹೌದು, ಠೇವಣಿ ಅಂದರೆ ಫಿಕ್ಸೆಡ್ ಡೆಪಾಸಿಟ್ ಇಟ್ಟ ಹಾಗೆ ನಾವು ಈಗ ನಮ್ಮ ಅರ್ನಿಂಗ್ ಚೆನ್ನಾಗಿದ್ದಾಗ ನಾವು ಹೇಗೆ ಮುಂದಿನ ಜೀವನಕ್ಕಾಗಿ, ನಿವೃತ್ತಿ ಜೀವನಕ್ಕಾಗಿ ಹೇಗೆ ಹಣವನ್ನು ಸೇವ್ ಮಾಡಿ ಇಡ್ತೀವೋ ಅದೇ ಥರ ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ, ನಮ್ಮ ದೈಹಿಕ ಶಕ್ತಿ ಚೆನ್ನಾಗಿದ್ದಾಗ ಅದನ್ನು ಹೇಗೆ ಬೇಕೋ ಬಾಗಿಸಿ ಬಳುಕಿಸಿ ಮಾಡುವಂಥ ಆಸನಗಳು ಮುಂದೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್, ಹೌದು. ಹ್ಮ್. ಹ್ಮ್. ನಿಜ. ಹೌದು.
ದಿನದಿಂದ ದಿನಕ್ಕೆ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ.
ಹಾ.
ಮತ್ತು ನನ್ನ ಸಜೆಷನ್ ಏನು ಅಂದರೆ, ಪ್ರತಿದಿನದ ಅಭ್ಯಾಸ ಮಾಡ್ಕೊಳ್ಳಿ. ಊಟ ನಿದ್ದೆ ಹೇಗೋ ಹಾಗೆ ಯೋಗಾಭ್ಯಾಸ ಕೂಡ ಅದೇ ರೀತಿ ಪ್ರತಿದಿನದ ಅಭ್ಯಾಸ ಆಗಬೇಕು.
ಹ್ಮ್.
ಎಲ್ಲ ವಾರಕ್ಕೊಂದಿನ ಭಾನುವಾರ ಅದಕ್ಕೆ ಬೇಕಾದ್ರೆ ರೆಸ್ಟ್ ಕೊಡಿ, ದೇಹಕ್ಕೆ ಒಂದಿನ ಆರಾಮ ಕೊಡಿ. ಆದರೆ ಉಳಿದ ಎಲ್ಲ ದಿನಗಳು ಯೋಗಾಭ್ಯಾಸ ಅತ್ಯಂತ ಮುಖ್ಯ.
ಹ್ಮ್.
ಯೋಗಾಭ್ಯಾಸದ ನಂತರದ ಪ್ರಾಣಾಯಾಮ ಕೂಡ ಮನಸ್ಸಿಗೆ ಅತ್ಯಂತ ಶಾಂತಿಯನ್ನು ಕೊಡುವಂಥ ಸ್ಥಿತಿ.
ಹ್ಮ್.
ಹಾಗಾಗಿ ಯೋಗಾಸನಗಳು ಮತ್ತು ಪ್ರಾಣಾಯಾಮದ ಅಭ್ಯಾಸ ಎಲ್ಲ ರೀತಿಯ ಒತ್ತಡಗಳಿಂದ ಖಂಡಿತ ಮುಕ್ತಿಯನ್ನು ಕೊಡುತ್ತೆ.
ಆ, ಈಗ ಯುವತಿಯರಿಗಾಯಿತು, ನಂತರ ಮಹಿಳೆಯರಿಗೆ ಯಾವ ರೀತಿಯ ಯೋಗಗಳು ಪ್ರಯೋಜನ ಆಗುತ್ತೆ?
ಖಂಡಿತ ಯೋಗ ಮಹಿಳೆಯರಿಗೆ ಅಂದರೆ ಹೆಣ್ಣು ತಾಯಿಯಾಗಿ ತನ್ನ ಮಕ್ಕಳು ತನ್ನ ತೆಕ್ಕೆಯಿಂದ ಹಾರಿ ಹೋಗುವಂಥ ಏಜಲ್ಲಿ ಮಹಿಳೆ ಅತ್ಯಂತ ಒಂಟಿತನ ಅನುಭವಿಸ್ತಾಳೆ.
ಹೌದು. ಹ್ಮ್.
ಮಕ್ಕಳು ಸ್ಟಡೀಸ್ ಅಂತ ಹೇಳಿ ಅವರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅವ್ರ ತಾಯಿ ಮೇಲೆ ಅಷ್ಟೊಂದು ಡಿಪೆಂಡ್ ಆಗಿರೋದಿಲ್ಲ.
ಹ್ಮ್.
ಆ ಅವಲಂಬನೆ ತಾಯಿಗೆ ಅಭ್ಯಾಸ ಆಗಿರುತ್ತೆ.
ಹ್ಮ್.
ಮಕ್ಕಳು ತನ್ನ ಮೇಲೆ ಅವಲಂಬಿತರಾಗಿ ಪ್ರತಿಯೊಂದು ಅವರ ಮಕ್ಕಳ ಕೆಲಸಗಳನ್ನು ಮಾಡೋದು ತಾಯಿಗೆ ಅತ್ಯಂತ ಖುಷಿ ಕೊಡುವಂಥ ವಿಷಯ.
ಹ್ಮ್.
ಯಾವಾಗ ಈ ಅವಲಂಬನೆ ಸಡನ್ನಾಗಿ ಕಮ್ಮಿ ಆಗತ್ತೋ ಆಗ ತಾಯಿಗೆ ಒಂಟಿತನ ಕಾಡಲಿಕ್ಕೆ ಶುರುವಾಗತ್ತೆ.
ಹ್ಮ್. ಹೌದು.
ಪ್ರತಿ ತಾಯಿಗೆ ಕೂಡ ಕೆಲವೊಂದು ಹವ್ಯಾಸಗಳನ್ನು ಇಟ್ಕೊಳ್ಬೋದು.
ಹ್ಮ್.
ದೈಹಿಕವಾಗಿ ತನ್ನನ್ನು ತಾನು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳಿಕ್ಕೆ ಇವಳು ಯೋಗಾಭ್ಯಾಸ ಬೆಳಿಗ್ಗೆ ಅದೊಂದು ರೊಟೀನ್ ಮಾಡಿಕೊಂಡ್ರೆ ಪ್ರತಿ ಮಹಿಳೆ ಕೂಡ ತನ್ನ ಒಂಟಿತನವನ್ನು ಹೋಗಲಾಡಿಸ್ಕೊಳ್ಬೋದು.
ಹ್ಮ್.
ಇಡೀ ದಿನ ಅವಳನ್ನು ಅವಳು ಬ್ಯುಸಿಯಾಗಿ ಇಟ್ಕೊಳ್ಳೋದು.
ಹ್ಮ್. ಹ್ಮ್.
ಪ್ರಾರಂಭ ಯೋಗಾಭ್ಯಾಸದಿಂದ ಮಾಡಲಿ, ಬೆಳಿಗ್ಗೆ ಯೋಗಾಭ್ಯಾಸದಿಂದ, ಮತ್ತೆ ಅವಳ ದಿನಚರಿ, ಮತ್ತೆ ಒಂದು ಒಳ್ಳೆಯ ಓದು, ಇದೆಲ್ಲವನ್ನ ಮಾಡಿಕೊಂಡು ತನ್ನ ಆರೋಗ್ಯವನ್ನು ತಾನು ಚೆನ್ನಾಗಿಟ್ಕೊಂಡ್ರೆ ಅವಳು ಒಂಟಿತನ ಅಥವಾ ಖಿನ್ನತೆ, ನಮಗೆ ಯಾವಾಗ ಟೈಮ್ ತುಂಬ ಇರುತ್ತೆ ಆಗ ವಿವಿಧ ಆಲೋಚನೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹೌದು, ಕೆಟ್ಟ ಆಲೋಚನೆಗಳು.
ಖಂಡಿತ ಹೌದು.
ಹ್ಮ್.
An idle mind is devil's workshop ಅಂತ ಹೇಳ್ತಾರಲ್ವಾ, ಹಾಗೆ ಹಾಗೆ ಖಾಲಿ ಮನಸ್ಸನ್ನ ಇಟ್ಕೊಳ್ಬಾರ್ದು, ಖಾಲಿ ದೇಹವನ್ನು ಕೂಡ ಇಟ್ಕೊಳ್ಬಾರ್ದು.
ಹೌದು, ಖಂಡಿತ. ಹ್ಮ್. ಹ್ಮ್ ಹ್ಮ್.
ಈ ಟೈಮಲ್ಲಿ ಮಹಿಳೆ ಖಿನ್ನತೆಯಿಂದನೋ ಅಥವಾ ಹೆಚ್ಚೆಚ್ಚು ತಿನ್ನುವಿಕೆ, ಆ ಥರ ಕೆಲವರಿಗೆ ಅದೊಂದು ಅಭ್ಯಾಸ ಇರುತ್ತೆ.
ಹಾ.
ಮಾಡಿದ್ದನ್ನು ಎಲ್ಲವನ್ನ ನಮಗೆ ಎಷ್ಟು ಬೇಕೋ ಅಷ್ಟೇ ತಿನ್ನೋದು ಬಿಟ್ಟು ಹೆಚ್ಚೆಚ್ಚು ತಿನ್ನುವಂಥದ್ದು, ಟಿ ವಿ ನೋಡ್ತಾ ತಿನ್ನುವಂಥದ್ದು, ಅದು ಎಲ್ಲ ನಮ್ಮ ದೇಹದ ಮೇಲೆ ತುಂಬ ತುಂಬಿಸ್ತಾ ಹೋಗ್ತೀವಿ ನಾವು.
ಹ್ಮ್. ಹೌದು. ಹ್ಮ್.
ಹಾಗಾಗಿ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಯೋಗಾಭ್ಯಾಸ ಹೇಗೆ ಮುಖ್ಯನೋ ಪರಿಪೂರ್ಣ ಆಹಾರ, ಆಹಾರದ ಸೇವನೆಯ ಅಭ್ಯಾಸ ಕೂಡ, ಡಯಟ್ ಏನಿದೆ ಅದ್ರ ಮೇಲೆ ಕೂಡ ಖಂಡಿತ ಗಮನ ಹರಿಸ್ಬೇಕು.
ಹೌದು, ಹೌದು. ಹ್ಮ್. ಹ್ಮ್. ಹ್ಮ್.
ಒಂದು ಸಮತೋಲಿತ ಆಹಾರ ಅಂತ ಏನು ಕರಿತೀವಿ, ಪರಿಪೂರ್ಣವಾದ ಆಹಾರ ಪದ್ಧತಿ.
ಹ್ಮ್.
ನಮ್ಮ ದೇಹಕ್ಕೆ ಇಷ್ಟು ಪ್ರೋಟೀನ್ ಬೇಕು, ಇಷ್ಟು ಕಾರ್ಬೋಹೈಡ್ರೇಟ್ಸ್ ಬೇಕು, ಇಷ್ಟು ಫೈಬರ್ಸ್ ಬೇಕು, ಅದ್ರ ಬಗ್ಗೆ ಎಲ್ಲ ಒಂದು ಸಾಮಾನ್ಯ ಜ್ಞಾನ ಇದ್ದರೂ ಸಾಕು, ನಮ್ಮ ದೇಹವನ್ನು ಆರೋಗ್ಯಪೂರ್ಣವಾಗಿ ತೂಕ ಹೆಚ್ಚಾಗದಿರೋ ಹಾಗೆ ಇಟ್ಕೊಳ್ಬೋದು.
ಹ್ಮ್. ಹ್ಮ್.
ಮಹಿಳೆಯರಿಗೆ ಒಂದು ತರ್ಟಿ ಫೈವ್ ಆದ ಮೇಲೆ ಸ್ಥೂಲಕಾಯ ಹೆಚ್ಚಾಗ್ತಾ ಹೋಗುತ್ತೆ, ಕೆಲವರಿಗೆ ಒಬೆಸ್ ಆಗ್ತಾ ಹೋಗ್ತಾರೆ.
ಹ್ಮ್. ಹೌದು. ಹ್ಮ್.
ಆ ಅದು ಎಲ್ಲಿಂದ ಆಗತ್ತೆ ಏನು ಅಂತಲ್ಲ, ಮಾನಸಿಕ ಸಮಸ್ಯೆಗಳಿಂದ ಕೂಡ ಆಗ್ಬೋದು, ಖಿನ್ನತೆ ಅಂತ ಸಮಸ್ಯೆಗಳಿಂದ ಕೂಡ ತೂಕ ಹೆಚ್ಚಾಗ್ಬೋದು.
ಹೌದೌದು. ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಮ್ಮ ತಿನ್ನುವ ಅಭ್ಯಾಸಗಳಿಂದ ಒಂದು ಆರೋಗ್ಯಪೂರ್ಣ ನಡಿಗೆ ಅಥವಾ ಯೋಗಾಭ್ಯಾಸ ಇಂಥದ್ದು, ಮತ್ತು ಎಲ್ಲಕ್ಕಿಂತ ಆಹಾರ ಸೇವನೆ.
ಹ್ಮ್. ಹ್ಮ್.
ನಮ್ಮ ಬೇರೆ ಎಲ್ಲ ಅಭ್ಯಾಸಗಳಿಂದ ಸ್ಥೂಲಕಾಯ ಬರೋದು ನಮ್ಮ ಕಿಚನಿಂದ. ನಮ್ಮ ಅಡಿಗೆ ಮನೆಯಲ್ಲಿ ನಾವು ಏನು ಕುಕ್ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಏನು ಕೊಡ್ತೀವಿ, ನಮ್ಮ ಕುಟುಂಬಕ್ಕೆ ಏನು ತಿನ್ನಿಸ್ತೀವಿ, ಹಾಗೇ ಹೆಲ್ದಿ ಫುಡ್ಡನ್ನು ಕೂಡ ನಾವು ಮಹಿಳೆಯರು ಸೇವಿಸುವಂಥ ಅಭ್ಯಾಸ ಮಾಡ್ಕೋಬೇಕು.
ಹ್ಮ್ ಹ್ಮ್. ಹ್ಮ್.
ಸಮತೋಲಿತ ಆಹಾರ ಇರುವಾಗ ಅದು ಒಂದು ಎಂಜಿನ್ಗೆ ಹೇಗೆ ನಾವು ಫ್ಯೂಯಲ್ ಹಾಕ್ತೀವಿ ಆ ಥರ ಅದನ್ನ ನಾವು ಆ ಥರ ಇದು ಮಾಡಿಕೊಂಡು ಅದನ್ನು ಹೇಗೆ ಕರೆಕ್ಟಾಗಿ ಬರ್ನ್ ಮಾಡಬೇಕು, ಆ ಇಂಧನವನ್ನು ಹೇಗೆ ದೇಹಕ್ಕೆ ಕೊಟ್ಟಿದ್ದೀವಿ ಅದನ್ನು ಯಾವ ಯಾವ ಕಡೆ ಉಪಯೋಗಿಸಬೇಕು ಹಾಗೆ ಉಪಯೋಗಿಸ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಡಿಗೆ, ಯೋಗ, ಯೋಗಾಭ್ಯಾಸ ಅಂತಲೇ ಅಲ್ಲ, ಆರೋಗ್ಯಪೂರ್ಣವಾದ ಒಂದು ಇಪ್ಪತ್ತೈದರಿಂದ ನಲವತ್ತು ನಿಮಿಷದ ನಡಿಗೆ ಕೂಡ ಹೆಲ್ಪ್ ಆಗುತ್ತೆ.
ಆ.
ಒಂದು ಸರ್ಟನ್ ನಾನು ವಾಕಿಂಗ್ನ ಮೂವಿಂಗ್ ಮೆಡಿಟೇಷನ್ ಅಂತ ಕರಿತೀನಿ.
ಹ್ಮ್.
ಒಂದು ಲೋನ್ಲಿ ವಾಕ್ ಕೂಡ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡುವಂಥದ್ದು ಒಂದು ಸರಳ ವಿಧಾನ ಅದು.
ಆ.
ವಾಕಿಂಗ್ ಅಂದ ತಕ್ಷಣ ನಾವು ಯಾರೋ ನಾಲ್ಕು ಜನ ಫ್ರೆಂಡ್ಸನ್ನು ಕರ್ಕೊಂಡು ಅವ್ರ ಜೊತೆ ಹರಟೆ ಹೊಡ್ಕೊಂಡು ನಡೆಯೋದಲ್ಲ. ನಮ್ಮ ದೇಹವನ್ನು ನಾವು ಫಸ್ಟಿಗೆ ಲಿಸನ್ ಮಾಡಬೇಕು.
ಹ್ಮ್.
ನಮ್ಮ ದೇಹವನ್ನು ನಾವು ಕೇಳ್ತಾ ಹೋದರೆ ಅದು ನನಗೇನು ಬೇಕು ಅಂತ ನಮಗೆ ಉತ್ತರ ಕೊಡುತ್ತೆ.
ಹ್ಮ್.
ನಮ್ಮ ಬಾಡಿ ಬಗ್ಗೆ ನಮಗಿಂತ ಹೆಚ್ಚು ಯಾರಿಗೂ ಗೊತ್ತಿರಲ್ಲ.
ಹೌದು. ಹ್ಮ್.
ಪ್ರತಿಯೊಬ್ಬರಿಗೂ ನನ್ನ ದೇಹದಲ್ಲಿ ಏನೇ ಆಗ್ತಿದೆ, ಏನೇನು ಬದಲಾವಣೆ ಆಗ್ತಿದೆ ಅದನ್ನು ಫಸ್ಟ್ ಗೊತ್ತಾಗೋದು ನಮಗೆ.
ಹ್ಮ್.
ಅದನ್ನು ಖಂಡಿತ ನೆಗ್ಲೆಕ್ಟ್ ಮಾಡಬೇಡಿ. ಒಂದು ಆರು ತಿಂಗಳಿಗೆ ಒಂದು ಸಲ ಆರೋಗ್ಯ ತಪಾಸಣೆಯನ್ನು ಮಾಡ್ಕೊಳ್ಳೋದು, ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸ್ಕೊಳ್ಳೋಣ.
ಹ್ಮ್.
ನಾವು ಖಾಲಿ ಕೂತಾಗ ಏನೋ ಒಂದು ಟಿ ವಿ ನೋಡೋದು ಅದು ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್.
ಫ್ರೀ ಟೈಮಲ್ಲಿ ಇಡೀ ದಿನ ಅದನ್ನೇ ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಬಗ್ಗೆ ನಾವು ಗಮನ ಕೊಟ್ಟುಕೊಂಡು ನಮ್ಮ ಮುಂದಿನ ಆರೋಗ್ಯಪೂರ್ಣ ಜೀವನಕ್ಕೆ ನಾವು ಅದನ್ನು ಇನ್ವೆಸ್ಟ್ ಮಾಡೋಣ.
ಹೌದು.
ಈಗ ನಮ್ಮ ದೇಹದಲ್ಲಿ ಶಕ್ತಿ ಇರುವಾಗ ನಾವು ಇಂಥ ಒಳ್ಳೆಯ ಆರೋಗ್ಯಪೂರ್ಣ ಅಭ್ಯಾಸಗಳನ್ನು ಬೆಳೆಸ್ಕೊಂಡ್ರೆ ನಾವು ವೃದ್ಧಾಪ್ಯದಲ್ಲಿ ತೀರಾ ಹೆಲ್ಪ್ಲೆಸ್ ಆಗಬೇಕು ಅಂತ ನನಗನ್ಸಲ್ಲ.
ಹ್ಮ್. ಹ್ಮ್. ಆ. ಆ.
ಅಂದರೆ ನಾವು ಎಷ್ಟು ಹೆಲ್ದಿಯಾಗಿರ್ತೀವಿ ಅಷ್ಟು ಸ್ವತಂತ್ರವಾಗಿ ಇರ್ತೀವಿ. ಎಲ್ಲಕ್ಕಿಂತ ಬೇಕಾಗಿರೋದು ನಮ್ಮ ದೈಹಿಕ ಆರೋಗ್ಯ, ನಮ್ಮ ಕೆಲಸಗಳನ್ನು ನಾವು ಮಾಡಿಕೊಳ್ಳುವಂಥ ವೃದ್ಧಾಪ್ಯ ಎಲ್ಲರಿಗೂ ಇರಲಿ ಅಂತ.
ಹ್ಮ್.
ವಿಶೇಷವಾಗಿ ಮಹಿಳೆಯರು ಚೆನ್ನಾಗಿದ್ದರೆ ಅವರ ಸಂಗಾತಿನ ಅವರು ತುಂಬ ಚೆನ್ನಾಗಿ ನೋಡ್ಕೊಳ್ಬೋದು.
ಹೌದು.
ಹಾಗಾಗಿ ಮಹಿಳೆಯ ಅಂದರೆ ಒಂದು ತರ್ಟಿಯಿಂದ ಅವಳು ಫಿಫ್ಟಿ ತನಕ ಏಜಲ್ಲಿ ಏನು ಇನ್ವೆಸ್ಟ್ ಮಾಡ್ತಾಳೆ ಅವಳ ಆರೋಗ್ಯಕ್ಕಾಗಿ, ಅದು ಅವಳ ಓಲ್ಡ್ ಏಜಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಹ್ಮ್. ಆ. ಹ್ಮ್, ಖಂಡಿತವಾಗಿ.
ಹ್ಞೂ
ಈಗ ಆ ಒಂದು ಹಂತದಲ್ಲಿ ಅವರು ಯಾವುದೆಲ್ಲ ಯೋಗಾಸನಗಳನ್ನ ಮಾಡ್ಬೋದು ಅಂತ ಹೇಳ್ಬೋದಾ?
ಖಂಡಿತ ಹೇಳ್ಬೋದು.
ಆ.
ಈ ಮೂವತ್ತೈದರಿಂದ ಐವತ್ತರ ತನಕದ ವಯಸ್ಸಿನಲ್ಲಿ ನಾವು ಏನು ಕಲಿತೀವಿ ಅದು ನಮ್ಮ ವೃದ್ಧಾಪ್ಯದ ತನಕ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ವಿಶೇಷವಾಗಿ ಮಹಿಳೆಯರ ದೇಹದಲ್ಲಿ ಬದಲಾವಣೆ ಆಗುವಂಥ ಏಜ್ ಇದು, ಮೆನೋಪಾಸ್ ಅಂತ ಅಥವಾ ಋತುಬಂಧ ಅಂತ ಏನು ಕರಿತೀವಿ.
ಹ್ಮ್. ಹ್ಮ್, ಹ್ಮ್.
ಈ ಏಜಲ್ಲಿ ನಾವು ಏನು ನಮ್ಮ ದೇಹಕ್ಕಾಗಿ ಅಥವಾ ನಮ್ಮ ಆರೋಗ್ಯಕ್ಕಾಗಿ ಏನು ಪ್ರಯತ್ನ ಮಾಡ್ತೀವೋ ಅದು ತುಂಬ ಪರಿಣಾಮಕಾರಿಯಾದ ಹಂತ ಇದು.
ಹ್ಮ್. ಹ್ಮ್.
ಈ ಪರಿಣಾಮಕಾರಿ ಹಂತದಲ್ಲಿ ಮಹಿಳೆಯ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗತ್ತೆ.
ಹ್ಮ್. ಹ್ಮ್.
ಋತುಬಂಧದ ಸಮಯದಲ್ಲಿ ದೇಹ ಬಿಸಿಯಾಗೋದು ಅಥವಾ ಅನಿಯಮಿತ ಮುಟ್ಟು, ಆ ಥರ ಕೆಲವರಿಗೆ ಹಾಂ ಬೆವರುವಂಥದ್ದು, ಹಾ ಹಾಂ ಹಾಟ್ ಫ್ಲ್ಯಾಶಸ್ ಅಥವಾ ಗರ್ಭಕೋಶದ ಸೋಂಕುಗಳಿರ್ಬೋದು, ಇಂಥದ್ದೆಲ್ಲ ಆಗುವಂಥದ್ದು ಸಹಜ ಇದು.
ಹೌದು. ಹ್ಮ್. ಬೆವರುವಂಥದ್ದು, ಆ, ರಕ್ತಸ್ರಾವ ಜಾಸ್ತಿ ಆಗುವಂಥದ್ದು. ಆ.
ಈ ಟೈಮಲ್ಲಿ ಮೇಯ್ನ್ ಹಾರ್ಮೋನ್ ಬದಲಾವಣೆಗಳು, ಅಂದರೆ ರಸದೂತಗಳ ಬದಲಾವಣೆ, ವೇರಿಯೇಷನ್, ಇಂಥದನ್ನೆಲ್ಲ ಮಹಿಳೆ ಈ ಟೈಮಲ್ಲಿ ಯಾವುದೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾ ಅಥವಾ ಯೋಗ ಯೋಗಾಭ್ಯಾಸ ಮನಸ್ಸಿಗೆ ತುಂಬ ಕೂಲ್ ಮಾಡುವಂಥದ್ದು, ಮನಸ್ಸನ್ನು ಒಂದು ನಿಯಂತ್ರಣದಲ್ಲಿಟ್ಟು ಮನಸ್ಸಿಗೆ ಒಂದು ಅತ್ಯಂತ ಸಾಮರ್ಥ್ಯವನ್ನು ಕೊಡುವಂಥ ಫಿಸಿಕಲ್ ಆ್ಯಕ್ಟಿವಿಟಿ ಯೋಗ.
ಹ್ಮ್, ಹೌದು. ಹ್ಮ್. ಹ್ಮ್, ಹ್ಮ್. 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 ಕೆಲವೊಂದು ಉದಾಹರಿಸ್ಬೋದಾ ಯಾವುದೆಲ್ಲ ಅಂತ ಹೇಳ್ತೀರಾ?
ಹಾಗ ಖಂಡಿತ ಎಲ್ಲ ಆಸನಗಳು ಅಂದರೆ ಫಾರ್ವರ್ಡ್ ಬೆಂಡಿಂಗ್ಸ್ ಏನಿದೆ, ಕುಳಿತುಕೊಂಡು ಮುಂದಕ್ಕೆ ಬಾಗಿ ಮಾಡುವಂಥ ಎಲ್ಲ ಆಸನಗಳು, ಅಧೋಮುಖ ಶ್ವಾನಾಸನ, ವಜ್ರಾಸನದಲ್ಲಿ ಮುಂದಕ್ಕೆ ಬಾಗಿ ಮಾಡುವಂಥ ಸುಪ್ತ ವಜ್ರಾಸನ, ಮುಂದಕ್ಕೆ ಬಾಗಿ ಹಿಂದಕ್ಕೆ ಬಾಗಿ ಮಾಡುವಂಥ ಭುಜಂಗಾಸನದಂಥ ಅಭ್ಯಾಸಗಳು, ಧನುರಾಸನ ನಮ್ಮ ಹೊಟ್ಟೆಯ ಭಾಗಕ್ಕೆ ಬಲ ಕೊಡುವಂಥ ಆಸನಗಳು, ಶಲಭಾಸನ, ಬಾಲಾಸನ, ಇಂಥ ಆಸನಗಳೆಲ್ಲವೂ ಕೂಡ ಮಹಿಳೆಗೆ ಅತ್ಯಂತ ಒಂದು ಸಮಾಧಾನ ಕೊಡುವಂಥ ಸ್ಥಿತಿಗಳು.
ಹ್ಮ್. ಹ್ಮ್. ಹ್ಮ್.
ಮತ್ತು ದೈಹಿಕ ಶಕ್ತಿಗೆ ಸೂರ್ಯ ನಮಸ್ಕಾರದಂಥ ಅಭ್ಯಾಸಗಳು, ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಮಳೆಗಾಲ ಬಿಟ್ಟು ಉಳಿದ ಸಮಯದಲ್ಲಿ ಸೂರ್ಯ ನಮಸ್ಕಾರದ ನಂತರ ಮಾಡುವಂಥ ಚಂದ್ರ ನಮಸ್ಕಾರ ಕೂಡ ಮಹಿಳೆಗೆ, ಚಂದ್ರ ಅಂದರೆ ಅದು ಶೀತಲ ಶೀತಲ ಪರಿಣಾಮ, ಹಾಗಾಗಿ ಮನಸ್ಸನ್ನು ಸಮಾಧಾನ ಸ್ಥಿತಿಯಲ್ಲಿ ಇರಿಸಲಿಕ್ಕೆ ತುಂಬ ಉತ್ತಮ ಅದು ಕೂಡ.
ಹ್ಮ್. ಹಾಂ. ಹಾಂ, ಹಾಂ. ಹಾಂ, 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 ಹಾಂ.
ಹಾಗೆ ಮತ್ತು ಧ್ಯಾನ, ಪ್ರಾಣಾಯಾಮ, ಧ್ಯಾನಗಳು ಕೂಡ ಎಲ್ಲ ರೀತಿಯಿಂದ ನಮ್ಮ ಶ್ವಾಸಕೋಶ, ಹೃದಯ, ಮೆದುಳು ಎಲ್ಲವನ್ನ ಶಾಂತ ರೀತಿಯಲ್ಲಿ ಇರಿಸಲಿಕ್ಕೆ ಅತ್ಯಂತ ಸಹಾಯಕ.
ಹ್ಮ್.
ಧ್ಯಾನ ಅಂತೂ ಅದು ನೆಕ್ಸ್ಟ್ ಲೆವೆಲ್ ಅದು.
ಹ್ಮ್.
ಹಾಗಾಗಿ ಅದರಲ್ಲಿ ನಾವು ಇನ್ವಾಲ್ವ್ ಆಗ್ತಾ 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 ಧ್ಯಾನ ಮಾಡೋದು ತುಂಬ ಈಸಿ. ಎಲ್ಲರೂ ತುಂಬ ಕಷ್ಟ ಅಂತ ಅಂದ್ಕೊಳ್ತಾರೆ.
ಆ.
ಈಸಿಯೆಸ್ಟ್ ಟೆಕ್ನಿಕ್ ಅಂದರೆ ಧ್ಯಾನ. ನಾವು ಎಲ್ಲವನ್ನ ಬಿಟ್ಟು ಬಿಡ್ತಾ ಹೋಗ್ತಾ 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 ಮನಸ್ಸನ್ನು ಖಾಲಿ ಮಾಡಿ ಖಾಲಿ ಮಾಡಿ ಯಾವುದು ಇಲ್ಲದಂಥ ಶೂನ್ಯದ ಸ್ಥಿತಿಗೆ ಮನಸ್ಸನ್ನು ತಲುಪಿಸುವಂಥದ್ದು ಅತ್ಯಂತ ಶಾಂತಿಯನ್ನು ಕೊಡುತ್ತೆ.
ಧ್ಯಾನ, ಹೌದು. ಹ್ಮ್.
ಇದು ಮಹಿಳೆಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನನ್ನ ಅನಿಸಿಕೆ.
ನಿಜ.
ಹ್ಮ್
ನೀವು ಒಳ್ಳೆ ಮಾತುಗಳನ್ನೇ ಹೇಳಿದ್ರಿ. ತುಂಬ ಜನರು ತಿಳ್ಕೊಳ್ತಾರೆ ಏನು ಅಂತ ಹೇಳಿದರೆ, ಯೋಗಾಸನ ಅಂತ ಹೇಳುವಂಥದ್ದು ಆಸನಗಳ ಅಭ್ಯಾಸ ಮಾತ್ರ ಅಂತ ಹೇಳಿ.
ಹ್ಮ್ ಹೌದು
ಯೋಗಾಭ್ಯಾಸ ಅಂತ ಹೇಳಿದರೆ ಧ್ಯಾನ ಕೂಡ ಬರುತ್ತೆ ಅದರಲ್ಲಿ ಅಂತ ಹೇಳೋದನ್ನು ಯಾರು ತಿಳ್ಕೊಂಡಿರೋದಿಲ್ಲ.
ಹೌದು, ಖಂಡಿತ.
ಹ್ಮ್, ಹ್ಮ್.
ದೈಹಿಕವಾಗಿ ಯೋಗಾಭ್ಯಾಸವನ್ನು ಮಾಡಲಿಕ್ಕೆ ಶಕ್ತರಾಗಿಲ್ಲದಿದ್ದವರು ಕೂಡ ಧ್ಯಾನ ಮತ್ತು ಪ್ರಾಣಾಯಾಮದಂಥ ಪ್ರಕ್ರಿಯೆಗಳನ್ನು ಸಹಜವಾಗಿ ಮಾಡ್ಬೋದು.
ಹ್ಮ್.
ಅದು ಕೂತಲ್ಲೇ ಕೂಡ ಯಾರಿಗೋ ಒಂದು ಏನೋ ಒಂದು ಅವಘಡನೋ ಅಪಘಾತನೋ ಆಗಿ ಅವರು ದೈಹಿಕ ಚಲನೆಯನ್ನು ಮಾಡುವಂಥ ಸಾಮರ್ಥ್ಯವನ್ನು ಕಳ್ಕೊಂಡಿರ್ತಾರೆ.
ಹಾಂ. ಹಾಂ.
ಅಂಥವರು ಧ್ಯಾನ ಪ್ರಾಣಾಯಾಮಗಳಂಥ ಅಭ್ಯಾಸಗಳನ್ನು ಸರಳವಾಗಿ ಕೂತಲ್ಲೇ ಮಾಡ್ಕೊಳ್ಬೋದು.
ಹ್ಮ್.
ಅಂಥ ಅಭ್ಯಾಸಗಳಿಂದ ನಮ್ಮ ಮಾನಸಿಕ ಸ್ಥಿರತೆ ಅಥವಾ ದೃಢತೆಯನ್ನು ತುಂಬ ಹೆಚ್ಚಿಸ್ಕೊಳ್ಬೋದು.
ಹ್ಮ್.
ಯಾರೂ ಯಾವುದನ್ನು ಮಾಡೋಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿರಲ್ಲ.
ಹಾಂ.
ಹಾಗಾಗಿ ನಮ್ಗೆ ಎಷ್ಟಾಗುತ್ತೋ ಕೈಕಾಲುಗಳ ಚಲನೆ ಏಜ್ ಆದರೂ ಕೂಡ ಅಂಥವ್ರು, ನನಗೆ ತುಂಬ ಒಂದು ಸಿಕ್ಸ್ಟಿ ಏಯ್ಟಿ ಇಯರ್ಸ್ ಅವರು ಕೂಡ ಸ್ಟೂಡೆಂಟ್ಸ್ ಇದ್ದಾರೆ.
ಹ್ಮ್. ಹ್ಮ್.
ಹಾಗೆ ಅವರು ಇರುವಂಥ ಫಿಸಿಕಲ್ ಫಿಟ್ನೆಸ್ ಉಳಿದವರಿಗೆ ಇಲ್ಲ. ಆಲಸ್ಯವನ್ನು ಬಿಟ್ಟರೆ ಎಲ್ಲನೂ ಎಲ್ಲ ವಯಸ್ಸಿಗೂ ಸಾಧ್ಯ.
ಹಾಂ. ಹ್ಮ್.
ಹಾಂ, ಖಂಡಿತ ಖಂಡಿತ.
ವೃದ್ಧಾಪ್ಯದಲ್ಲೂ ಮಾಡ್ಬೋದು. ಹ್ಮ್.
ಮನಸ್ಸಿಗೆ ಮುಖ್ಯವಾಗಿ ನಾನು ಮಾಡಬೇಕು, ನನಗಾಗಿ ನಾನು ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ನನ್ನ ಆರೋಗ್ಯಕ್ಕೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಛಲ ಮತ್ತು ನಿರಂತರತೆ ಬೇಕು.
ಹ್ಮ್. ಹಾಂ.
ಅದನ್ನು ಒಂದು ನಿರಂತರ ಅಭ್ಯಾಸ, ಪ್ರತಿದಿನದ ಅಭ್ಯಾಸವಾಗಿ ನಮ್ಮ ದೇಹವನ್ನು ಪ್ರತಿದಿನ ಕೂಡ ನಾವು ಫಿಟ್ಟಾಗಿ ಇರಿಸ್ಕೊಳ್ಳುವಂಥ ಇದು ನಮ್ಮ ಒಳಗಿಂದ ಬರಬೇಕು.
ಹ್ಮ್.
ಆಗಿದ್ದಾಗ ಮಾತ್ರ ಖಂಡಿತ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ.
ಹ್ಮ್. ಆ, ಈಗ ಗರ್ಭಿಣಿ ಮತ್ತು ಬಾಣಂತಿಯರು ಇರ್ತಾರೆ, ಅವರಿಗೆ ತುಂಬ ಕಠಿಣವಾದ ಆಸನಗಳನ್ನೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಧ್ಯಾನವನ್ನೆಲ್ಲ ಮಾಡ್ಬೋದು, ಆದರೆ ಇಂಥ ಆಸನಗಳನ್ನ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ ಹ್ಞೂ
ಅಂತ ಸಂದರ್ಭದಲ್ಲಿ ಸರಳ ಆಸನಗಳನ್ನೆಲ್ಲ ಮಾಡ್ಬೋದಲ್ವಾ?
ಖಂಡಿತ ಮಾಡ್ಬೋದು.
ಹ್ಮ್.
ಬದ್ಧಕೋನಾಸನ ಅಂದರೆ ನಮ್ಮ ಪೆಲ್ವಿಕ್ ಫ್ಲೋರ್ ಏನಿರುತ್ತೆ ಅದಕ್ಕೆ ಅನುಕೂಲಕರವಾಗುವಂಥ ಆಸನಗಳನ್ನು ಗರ್ಭಿಣಿಯರು ಕೂಡ ಮಾಡ್ಬೋದು.
ಹ್ಮ್. ಹ್ಮ್.
ಸರಳ ಆಸನಗಳನ್ನು ಗರ್ಭಿಣಿಯರು ನಮ್ಮ ಗರ್ಭಕೋಶಕ್ಕೆ ಅನುಕೂಲಕರವಾದಂಥ ವೀರಭದ್ರಾಸನದ ವಿವಿಧ ಸ್ಥಿತಿಗಳು, ಬದ್ಧಕೋನಾಸನ, ಪತಂಗಾಸನ, ಉಪವಿಷ್ಟ ಕೋನಾಸನದಂಥ ಆಸನ ಸ್ಥಿತಿಗಳು ತನ್ನ ದೇಹವನ್ನು ಇನ್ನಷ್ಟು ಸುಸ್ಥಿತಿಯಲ್ಲಿಟ್ಕೊಳ್ಳಿಕ್ಕೆ, ಮುಂದಿನ ಪ್ರಸವಕ್ಕೆ ಅನುಕೂಲಕರವಾಗುವಂತೆ ತನ್ನ ದೇಹವನ್ನು ಮಹಿಳೆಗೆ ರೂಪಿಸ್ಕೊಳ್ಳಿಕ್ಕೆ ಸಹಾಯ ಮಾಡುವಂಥದ್ದು, ಸರಳ ಸಹಜ ಹೆರಿಗೆ ಆಗುವಂತೆ ಮಾಡುವಂಥ ಸಹಾಯಕವಾಗುವಂಥ ಆಸನ ಸ್ಥಿತಿಗಳು ಇವೆಲ್ಲ.
ಹ್ಮ್. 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 ಹ್ಮ್.
ಇದನ್ನ ಹೇಗೆ ಅಂದರೆ ದೇಹದ ಮೇಲೆ ಒತ್ತಡ ಹಾಕಿ ಅಲ್ಲ, ಸ್ಲೋ ಪ್ರೋಸೆಸ್ಸಲ್ಲಿ.
ಹ್ಮ್.
ಈ ಟೈಮಲ್ಲಿ ನಮಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರಲ್ಲ.
ಹ್ಮ್.
ಹಾಗಾಗಿ ದೇಹದ ಮೇಲೆ ಒತ್ತಡ ಹಾಕದೆ ಎಷ್ಟು ನಿಧಾನ ಸಾಧ್ಯ ಆಗತ್ತೆ ಅಷ್ಟು ನಿಧಾನವಾದ ಅಭ್ಯಾಸದಲ್ಲಿ ಈ ಅಭ್ಯಾಸಗಳನ್ನೆಲ್ಲ ಮಾಡೋದ್ರಿಂದ ಮುಂದಿನ ಸರಳ ಸಹಜ ಹೆರಿಗೆಗೆ, ಮಗುವಿನ ಉತ್ತಮ ಬೆಳವಣಿಗೆಗೆ ಪೂರಕವಾಗಲಿಕ್ಕೆ ಈ ಪ್ರಿನೇಟಲ್ ಯೋಗ ಅಥವಾ ಗರ್ಭಿಣಿಯರಿಗೆ ಮಾಡುವಂಥ ಯೋಗಾಸನಗಳು ತುಂಬ ಉಪಯುಕ್ತ ಆಗತ್ತೆ. ಆದರೆ ಇದರಲ್ಲಿ ಎಲ್ಲ ಆಸನಗಳನ್ನು ಮಾಡಲಿಕ್ಕಾಗಲ್ಲ, ಕೆಲವೊಂದು ಲಿಮಿಟೆಡ್ ಆಸನಗಳು ಅಂದರೆ ನಮ್ಮ ಗರ್ಭಕೋಶಕ್ಕೆ ಪೂರಕವಾಗಿ ಯಾವ ಆಸನಗಳಿದೆ ಅದನ್ನೆಲ್ಲ ಮಾಡ್ಬೋದು.
ಹ್ಮ್. ಹ್ಮ್.
ಪತಂಗಾಸನ ಚಾಲನೆ ಅಂತ ಆಸನಗಳು ಗರ್ಭ ಧರಿಸ್ಲಿಕ್ಕೆ ಸೂಕ್ತವಾದ ಆಸನ ಕೂಡ ಹೌದು.
ಹ್ಮ್.
ಇದು ಓವರಾಲ್ ಗರ್ಭಕೋಶದ ಆರೋಗ್ಯಕ್ಕೆ ಪೂರಕವಾದ ಆಸನಗಳನ್ನು ಪ್ರಿನೇಟಲ್ ಯೋಗ ಅಥವಾ ಗರ್ಭಿಣಿಯರಿಗಾಗಿ ಮಾಡುವ ಯೋಗ ಸೆಷನ್ಸಲ್ಲಿ ನಾವು ತರಬೇತಿ ಕೊಡ್ತೇವೆ.
ಹ್ಮ್.
ಹಾಗಾಗಿ ಅಂಥ ಆಸನಗಳನ್ನ ಗುರುವಿನ ಮಾರ್ಗದರ್ಶನದಲ್ಲಿ ಮಾಡಬೇಕು. ಈ ಟೈಮಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಗುರುವಿನ ಮಾರ್ಗದರ್ಶನದಲ್ಲಿ ಇಂಥ ಅಭ್ಯಾಸಗಳನ್ನು ಮಾಡಬೇಕು.
ಹ್ಮ್. ಹ್ಮ್. ಎಲ್ಲ ಯೋಗಾಭ್ಯಾಸಗಳು ಕೂಡ ಗುರುವಿನ ಮಾರ್ಗದರ್ಶನದಲ್ಲೇ ಇರಬೇಕು ಅಂತ ಹೇಳುವಂಥದ್ದು ನಮ್ಮ ಆಶಯ ಕೂಡ.
ಹೌದು, ಮಾರ್ಗದರ್ಶನಲ್ಲೇ ಮಾಡಬೇಕು. ಆದರೆ ಹೌದು, ಖಂಡಿತ. ಆದರೆ ಈ ಟೈಮಲ್ಲಿ ಹೆಚ್ಚಿನ ಎಚ್ಚರಿಕೆ ಅಗತ್ಯ ಇರೋದ್ರಿಂದ ಗುರುವಿನ ಮಾರ್ಗದರ್ಶನ ಇಲ್ಲದೆ ಈ ಟೈಮಲ್ಲಿ ಖಂಡಿತ ಮಾಡಬಾರ್ದು.
ಹ್ಮ್. ಆ. ಹ್ಮ್.
ಹಾಗೆ
ಆಮೇಲೆ ಈಗ ಬಾಣಂತಿಯರಿಗೆ ಬರೋದಾದ್ರೆ, ಬಾಣಂತಿಯರು ಹೆರಿಗೆಯ ಎಷ್ಟು ದಿನಗಳ ನಂತರ ಯೋಗಾಭ್ಯಾಸಗಳನ್ನ ಮಾಡಬಹುದು?
ಸರಳ ಆಸನಗಳನ್ನು ಎರಡೂವರೆ ತಿಂಗಳಿಂದ ಸರಳ ಚಾಲನೆಗಳನ್ನು ಪ್ರಾರಂಭಿಸ್ಬೋದು.
ಹ್ಮ್. ಹ್ಮ್.
ಹಾಗೆಯೇ ಐದು ತಿಂಗಳಾದ ಮೇಲೆ ತನ್ನ ರುಟೀನ್ಗೆ ಅವಳು ನಿಧಾನವಾಗಿ ಮರಳ್ತಾ ಬರ್ಬೋದು.
ಹ್ಮ್.
ಹಾಗಾಗಿ ಸಣ್ಣ ಪುಟ್ಟ ಆಸನಗಳಿಂದ ಪ್ರಾರಂಭಿಸಿ ನಂತರ ನಿಧಾನವಾಗಿ ಸೂರ್ಯ ನಮಸ್ಕಾರದಂಥ ಅಭ್ಯಾಸಗಳಿಂದ ಪ್ರಾರಂಭಿಸಿ ಕ್ರಮೇಣ ಆರರಿಂದ ಏಳು ತಿಂಗಳ ನಂತರ ಎಲ್ಲ ರೀತಿಯ ಯೋಗಾಭ್ಯಾಸಗಳಲ್ಲಿ ಅವಳು ತೊಡಗಬಹುದು.
ಹ್ಮ್. ಹ್ಮ್. ಹ್ಮ್.
ಫಿಸಿಕಲ್ ಆಕ್ಟಿವಿಟಿ ಎಷ್ಟು ಚೆನ್ನಾಗಿ ಮಾಡ್ತೀವೋ ತನ್ನ ಹೆಚ್ಚಿದ ತೂಕ ಅದನ್ನು ನಿಧಾನವಾಗಿ ಅವಳು ಕಳ್ಕೊಳ್ತಾ ಬರ್ತಾಳೆ.
ಹ್ಮ್.
ಗರ್ಭಧಾರಣೆಯ ಪ್ರಕ್ರಿಯೆಯಲ್ಲಿ ದೇಹ ಅಧಿಕ ತೂಕ ಕಳಿಸ್ಕೊಂಡಿರ್ತದೆ.
ಹ್ಮ್.
ಹಾಗಾಗಿ ಅವಳ ದೈಹಿಕ ಆಕಾರ ಕೂಡ ಸ್ವಲ್ಪ ಚೇಂಜ್ ಆಗಿರುತ್ತೆ.
ಹ್ಮ್.
ಹೊಟ್ಟೆಯ ಭಾಗದಲ್ಲಿ ಕೊಬ್ಬು ಸಂಗ್ರಹವಾಗಿರೋದು ಅಂಥದ್ದೆಲ್ಲ ಆಗಿರ್ತದೆ. ಪ್ರಸವ ನಂತರ ತನ್ನ ದೇಹವನ್ನು ಮುಂಚಿನ ಆಕಾರಕ್ಕೆ ತರಲಿಕ್ಕೆ ಆರು ತಿಂಗಳ ನಂತರ ಮಾಡುವಂಥ ಯೋಗಾಭ್ಯಾಸಗಳು ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ಸ್ತ್ರೀಯರಿಗೆ ಯೋಗದ ಮಹತ್ವವನ್ನು ಸಂಕ್ಷಿಪ್ತವಾಗಿ ಒಂದೆರಡು ಸಾಲುಗಳಲ್ಲಿ ಹೇಳ್ಬೋದಾ?
ಹ್ಞೂ ಖಂಡಿತ.
ಹ್ಮ್.
ನನ್ನ ದೃಷ್ಟಿಕೋನದಲ್ಲಿ ಹೇಳೋದಾದ್ರೆ ಆರೋಗ್ಯವೇ ಎಲ್ಲಕ್ಕಿಂತ ಅಮೂಲ್ಯ ಆಭರಣ.
ಹ್ಮ್. ಹಾ.
ಹೆಣ್ಮಕ್ಳು ಒಡವೆ ಅಂದರೆ ತುಂಬ ಆಸೆ ಆಸಕ್ತಿ ಎರಡೂ ಜಾಸ್ತಿ.
ಹೌದು.
ಒಡವೆ ಇಂಪಾರ್ಟೆಂಟ್ ಅಲ್ಲ ಅಂತ ನಾನು ಹೇಳಲ್ಲ, ಆದರೆ ನಿಮ್ಮ ಆರೋಗ್ಯವನ್ನು ಆಭರಣವನ್ನಾಗಿ ಮಾಡ್ಕೊಳ್ಳಿ.
ಹಾ. ಹ್ಮ್.
ಮತ್ತು ಅತ್ಯುತ್ತಮ ಅಲಂಕಾರ ಆತ್ಮವಿಶ್ವಾಸ, ನಿರಂತರತೆಯೇ ಯಶಸ್ಸಿನ ಕೀಲಿಕೈ.
ಹೌದು.
ಪ್ರತಿದಿನ ಏನು ಅಭ್ಯಾಸವನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರೋ ಅದು ನಿಮ್ಮ ಯಶಸ್ಸಿಗೆ ಕೀಲಿಕೈಯಾಗತ್ತೆ.
ಹ್ಮ್.
ಮತ್ತು ಯಾರನ್ನೇ ಮಾತಾಡಿಸುವಾಗಾದರೂ ಮುಖದಲ್ಲಿ ಒಂದು ಮುಗುಳ್ನಗು ಇರಲಿ, ಅದು ಹೆಚ್ಚಿನ ಸಮಸ್ಯೆಗಳಿಗೆ ನಿವಾರಿಸಲಿಕ್ಕೆ ಅತ್ಯಂತ ಸಹಾಯಕ ಆಗತ್ತೆ.
ಹ್ಮ್. ಹೌದು.
ಮತ್ತು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಡಿಮೆ ಮಾತಿನ ಮೂಲಕ ಪರಿಹರಿಸ್ಕೊಳ್ಳೋದು ಹೆಣ್ಮಕ್ಳಿಗೆ ತುಂಬ ಸಹಾಯಕ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಹ್ಮ್. ಆ, ಒಳ್ಳೆಯದು ಶಿಲ್ಪಾ ಅವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಮ್ಮ ಹೆಣ್ಮಕ್ಕಳಿಗೆ ಯೋಗದ ಬಗ್ಗೆ ಬೇಕಾದಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ, ಒಳ್ಳೆ ಒಳ್ಳೆ ಮಾತುಗಳನ್ನ ಹೇಳಿದ್ದೀರಾ. ಯೋಗ ಮಾಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ಸದೃಢರಾಗಿಸಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಹಾಡೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್. ನಮಸ್ತೆ.
ಇದುವರೆಗೆ ಅಂತಾರಾಷ್ಟ್ರೀಯ ಯೋಗ ದಿನದ ಪ್ರಯುಕ್ತ ಮಹಿಳೆಯರಿಗೆ ಯೋಗ ಈ ಕುರಿತು ಯೋಗ ಚಿಕಿತ್ಸಕರು ಹಾಗೂ ತರಬೇತುದಾರರಾದ ಮಡಿಕೇರಿಯ ಶಿಲ್ಪಾ ರೈ ಅವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ವಿದ್ಯಾರಾವ್ ಕೆಎಲ್. ನಿರ್ವಹಣೆ ಪಿಎಂ ಜಗದೀಶ್. ಇಲ್ಲಿಗೆ ಇವತ್ತಿನ ಮಹಿಳಾ ಲೋಕ ಮುಗಿಯಿತು. ಎಲ್ಲರಿಗೂ ನಮಸ್ಕಾರ.
ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.